ಜಮೀರ್ ಅಹಮದ್ ಖಾನ್ ಇವತ್ತು ಆರೋಗ್ಯ ಸಚಿವರು.
ಜಮೀರ್ ಅಹಮದ್ ಅವರ ಕ್ಷೇತ್ರ, ಇವತ್ತು ಆರೋಗ್ಯ ಸಚಿವರ ಕ್ಷೇತ್ರ. ರೆಬೆಲ್ TV ಗಾಂಧಿನಗರ ಕ್ಷೇತ್ರ ಫುಲ್ ರೌಂಡ್ಸ್. ಎಸ್,
ದಿನೇಶ್ ಗುಂಡೂರಾವ್ ಕ್ಷೇತ್ರದಲ್ಲಿ ಜನಾಭಿಪ್ರಾಯವನ್ನ ಕಲೆಕ್ಟ್ ಮಾಡಿದ್ದಾರೆ ನಮ್ಮ ರೆಬೆಲ್ ಟಿವಿಯ ಪ್ರತಿನಿಧಿ. ಹೇಗಿದೆ ಹಾಗಾದ್ರೆ ಸತತ 6 ಬಾರಿ ಗೆದ್ದಂತಹ ಶಾಸಕರ ಕ್ಷೇತ್ರ ನೋಡಿ, ಇವರು ಕೂಡ 6 ಬಾರಿ ಗೆದ್ದಿದ್ದಾರೆ. ಕ್ಷೇತ್ರದ ಮತದಾರ ಪ್ರಭುಗಳು ಏನಂತಾರೆ? ಅಭಿವೃದ್ಧಿ ಕೆಲಸ ಆಗ್ತಾ ಇದೆಯಾ, ಏನಾದ್ರೂ ನಿಧಾನಗತಿಯಲ್ಲಿ ಸಾಗ್ತಾ ಇದೆಯಾ? ಅಲ್ಲಲ್ಲಿ ರಸ್ತೆಗಳು, ಗುಂಡಿಗಳು ಎದ್ದು ಕಾಣ್ತಾ ಇರುತ್ತೆ. ಬೀದಿ ದೀಪಗಳ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದಾರೆ ಸ್ಥಳೀಯರು. ಕ್ಷೇತ್ರದ ಅತಿ ದೊಡ್ಡ ಸಮಸ್ಯೆಯೇ ಕಸದ ರಾಶಿ. ಆರೋಗ್ಯ ಸಚಿವರೇ ಸ್ವಕ್ಷೇತ್ರದ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಆರೋಗ್ಯ ಮಂತ್ರಿಗಳಾಗಿದ್ದೀರಿ, ಬಟ್ ಇಲ್ಲಿ ನಿಮ್ಮ ಕ್ಷೇತ್ರವನ್ನ ನೋಡ್ತಾ ಇದ್ರೆ ಇರೋ ಬರೋ ರೋಗಗಳೆಲ್ಲ ಬಂದಂಗೆ ಕಾಣಿಸುತ್ತೆ. ಬೀದಿ ಬೀದಿಗಳಲ್ಲೂ ಕೂಡ ಕಸದ ರಾಶಿ. ಕರೆಕ್ಟಾಗಿ ಹಿಂಗೆ ಅಂತಂದ್ರೆ ನೋಡಿ, ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ನಿಧಾನಗತಿಯಲ್ಲಿ. ಅಲ್ಲಲ್ಲಿ ರಸ್ತೆಗಳಲ್ಲಿ ಹೊಂಡ ಗುಂಡಿ ಇದೆ. ಬೀದಿ ದೀಪಗಳ ಸಮಸ್ಯೆ ಬಗ್ಗೆ ಧ್ವನಿ ಎತ್ತುತ್ತಾನೆ ಇದ್ದಾರೆ ಸ್ಥಳೀಯರು. ಕ್ಷೇತ್ರದ ಅತಿ ದೊಡ್ಡ ಸಮಸ್ಯೆಯೇ ಈಗ ಕಸದ ರಾಶಿಯಾಗಿ ಮಾರ್ಪಟ್ಟಿರುವಂತದ್ದು. ಆರೋಗ್ಯ ಸಚಿವರೇ ಸ್ವಕ್ಷೇತ್ರದ ಬಗ್ಗೆ ಯಾಕೆ ಇಷ್ಟೊಂದು ತಾತ್ಸಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ನಿನ್ನೆ ಜಮೀರ್ ಅಹಮದ್ ಖಾನ್ ಅವರ ಕ್ಷೇತ್ರವನ್ನ ನಾವು ನೋಡಿದ್ವಿ, ಎಷ್ಟೆಷ್ಟೆಲ್ಲ ಕಂಪ್ಲೇಂಟ್ಸ್ ಅನ್ನ ರೇಸ್ ಮಾಡಿದ್ರು. ಈಗ ದಿನೇಶ್ ಗುಂಡೂರಾವ್ ಅವರ ಸರದಿಯಾಗಿದೆ. ಹಾಗಾದ್ರೆ ಅವರ ಕ್ಷೇತ್ರ ಹೇಗಿದೆ, ಜನರು ಏನ್ ಹೇಳಿದ್ದಾರೆ? ಹಾಗಾದ್ರೆ ನಮ್ಮ ಪ್ರತಿನಿಧಿ ಜೋಯಲ್ ಅವರು ಜನರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಏನ್ ಮಾತಾಡಿದ್ರು, ಜನರ ಅಭಿಪ್ರಾಯ ಹೇಗಿದೆ ನೋಡ್ತಾ ಹೋಗೋಣ.
ಟೈಮ್ ಆಯ್ತು, ಬೇಡ ಗುರು.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಿದೆಯಾ, ಏನ್ ಕತೆ?
ಏನಾಗ್ತದೆ ಎಲ್ಲ ಎಲ್ಲಿ ನೋಡ್ರು ಅಲ್ಲ ಗುಂಡಿನೇ ಐತೆ.
ಡೆವಲಪ್ಮೆಂಟ್ ಏನು ಆಗ್ತಿಲ್ವಾ?
ಫಸ್ಟ್ ರೋಡ್ಗಳು ರೆಡಿ ಮಾಡಕ್ಕಿಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ವಲ್ಪ ನಿಧಾನ ಆಗ್ತಾ ಇದೆ ಕೆಲಸಗಳು. ದಿನೇಶ್ ಗುಂಡೂರಾವ್ ಅವರು ಸ್ವಲ್ಪ ಕ್ಷೇತ್ರದ ಕಡೆ ಸ್ವಲ್ಪ ಗಮನ ಇಡಬೇಕು ಅಂತ ನಾನು ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, ಜನಪ್ರತಿನಿಧಿಗಳ ಬಗ್ಗೆ ಜನಾಭಿಪ್ರಾಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಯಲೈಗೌಡ್. ನಾನೀಗ ಸದ್ಯಕ್ಕೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇನೆ. ಇಲ್ಲಿನ ಕಳೆದ 5 ಬಾರಿಯ ಗೆಲುವಿನ ಲೆಕ್ಕಾಚಾರವನ್ನು ಹಾಕಿಕೊಳ್ಳೋದಾದ್ರೆ, ಕಳೆದ 5 ಬಾರಿ ಅಲ್ಲ 6 ಬಾರಿಯೂ ಕೂಡ ಗೆದ್ದಂತವರು ದಿನೇಶ್ ಗುಂಡೂರಾವ್ ಅವರು. ಸತತವಾಗಿ 1999ರಿಂದ ಈ ಬಾರಿಯ ಅಂದ್ರೆ ಏನು ಕಳೆದ ಬಾರಿಯ 2023ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಒಟ್ಟಾರೆಯಾಗಿ ಸತತ 6 ಬಾರಿಯ ಗೆಲುವು. ಈ ಕ್ಷೇತ್ರದಲ್ಲಿ ಶಾಸಕರ ಬಗ್ಗೆ ಅಭಿಪ್ರಾಯ ಏನಿದೆ, ಒಟ್ಟಾರೆಯಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ, ಹಾಗೇನೆ ಕುಂದು ಕೊರತೆಗಳೇನು, ಏನು ಸಮಸ್ಯೆ ಆಗ್ತದೆ, ಎಲ್ಲವನ್ನು ಕೇಳೋಣ. ಬನ್ನಿ, ಜನಾಭಿಪ್ರಾಯವನ್ನ ಸಂಗ್ರಹ ಮಾಡೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಯುವರಾಜ್ ಅಂತ.
ಓಕೆ, ಹೇಗಿದೆ ನಿಮ್ಮ ಕ್ಷೇತ್ರ? ಈ ಗಾಂಧಿನಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಿದೆಯಾ, ಏನ್ ಕತೆ?
ಏನಾಗ್ತದೆ ಎಲ್ಲ ಎಲ್ಲಿ ನೋಡ್ರು ಅಲ್ಲ ಗುಂಡಿನೇ ಐತೆ. ಇವ್ರು ಯಾವ ರೋಡ್ ರೆಡಿ ಮಾಡ್ತಾ ಇಲ್ಲ. ಈ ಗಾಡಿಗೆ 10,000 ಖರ್ಚು ಮಾಡಿದೆ, ಫ್ರಂಟ್ ಫುಲ್ ಶೇಕ್ ಆಗಿ ಅಲ್ಲದಲ್ಲಿ ಬಿಟ್ಟು ಸ್ಪೀಡ್ ಆಗಿ ಹೋಗ್ತೀವಿ, ದಿಢೀರ್ ಒಂದು ಹಲ್ಲ ಬರುತ್ತೆ. ಆ ಮಂತ್ರಿಮಲ ಹತ್ರ ರೋಡ್ ನೋಡಿ, ಆ ರೋಡ್ ನೋಡಿ ಹೆಂಗೈತೆ. ಒಂದು ರೋಡ್ ಕರೆಕ್ಟ್ ಆಗಿಲ್ಲ ಯಾವ ರೋಡ್ ಇಲ್ಲಿ. ಫಸ್ಟ್ ರೋಡ್ಗಳು ರೆಡಿ ಮಾಡಕ್ಕಿಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರಕ್ಕೆ. ನೋಡಿ ಇಲ್ಲಿ ಅಲ್ಲಿ ನೋಡೋ ಬೇರೆ ಎಲ್ಲ ಹುಚ್ಚ ಹೋಯ್ತಾ ಇರ್ತಾರೆ ಅಲ್ಲಿ ಬೇರೆ. ಅದನ್ನ ಯಾರು ನಮ್ ಜನಗಳು ಸೇರಿಲ್ಲ, ಯಾರು ಸೇರಿಲ್ಲ ಇಲ್ಲಿ ಇರೋರು ಎಲ್ಲ ಇಲ್ಲಿ ಹುಚ್ಚ ಜಾಗನೇ ಇದೆಲ್ಲ.
ಓಕೆ,
ಒಂದ್ ಇಲ್ಲ ಒಂದ್ ಬಾತ್ರೂಮ್ ಇದು ಮಾಡ್ಬೇಕು, ಇಲ್ಲ ಇದು ಮಾಡ್ಬೇಕು, ಅದು ಇಲ್ಲ. ಬೇರೆ ಎಲ್ಲ ಅಲ್ಲೋಗಿ ನಿಂತ್ಕೊಳ್ಳಿ ನೋಡೋಣ, ಬೇರೆ ಹುಚ್ಚ ಸ್ಮೆಲ್ ಇರುತ್ತೆ.
ಇಲ್ಲ, ನಾವು ನೋಡ್ಕೊಂಡೆ ಬಂದ್ವಿ. ಆಯ್ತು, ಈಗ ಬೇರೆ ಕೆಲಸಗಳು ಏನಂತಂದ್ರೆ ಈಗ ರಸ್ತೆ ಆಯ್ತು, ಚರಂಡಿ ಇರ್ಬೋದು, ಹಾಗೆ ನೀರಿನ ವ್ಯವಸ್ಥೆ ಎಲ್ಲ ಹೇಗಿದೆ ಅಂತ?
ನೀರಿನ ಪ್ರಾಬ್ಲಮ್ ಎಲ್ಲ ಏನಿಲ್ಲ, ನೀರೆಲ್ಲ ಕರೆಕ್ಟ್ ಆಗಿ ಬರುತ್ತೆ.
ಚರಂಡಿ
ಚರಂಡಿ ಪಾದಲ ಯಾವ ಪ್ರಾಬ್ಲಮ್ ಇಲ್ಲ. ಮೈನ್ ರೋಡ್ಗಳು ಸರಿ ಇಲ್ಲ. ಇವಾಗ ಇರೋದಕ್ಕೆ ಎಲ್ಲ ಇಡೀ ಬೆಂಗಳೂರಲ್ಲೇ ರೋಡ್ ಸರಿ ಇಲ್ಲ.
ರೋಡ್ ಅಷ್ಟೇ ಸರಿ ಇಲ್ಲ. ಓಕೆ, ಇನ್ನು ಕಸದ ಸಮಸ್ಯೆ ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ.
ಅದೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ, ಮೈನ್ ಬೇರೆ ನಮ್ದು ಇದೆ ರೋಡೇ ಪ್ರಾಬ್ಲಮ್.
ಓಕೆ ಓಕೆ, ನಿಮ್ಮ ಕ್ಷೇತ್ರದ ಶಾಸಕರು ದಿನೇಶ್ ಗುಂಡೂರಾವ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ಕಳೆದ 6 ಸಾರಿ ಕೂಡ ಅವರೇ ಗೆದ್ದಿರುವಂತದ್ದು ಇಲ್ಲಿ ವಿಧಾನಸಭಾ ಕ್ಷೇತ್ರವನ್ನ. ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅವ್ರ ಬಗ್ಗೆ ಏನ್ ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ಯಾಕಾಗಿ ಪರವಾಗಿಲ್ವಾ?
ಪರವಾಗಿಲ್ಲ, ಏನ್ ಅದೆಲ್ಲ ಏನ್ ಮೋಸ ಇಲ್ಲ, ಅದೇ ರೋಡ್ಗಳೇ ಪ್ರಾಬ್ಲಮ್.
ಮಹೇಶ್ವರಿ.
ಓಕೆ, ಈಗ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಮತದಾರರಾಗಿ ಏನ್ ಹೇಳ್ತೀರಾ? ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ಅಭಿವೃದ್ಧಿ ಅಂದ್ರೆ
ಈಗ ರೋಡ್ಗಳಿರ್ಬೋದು, ಚರಂಡಿ ವ್ಯವಸ್ಥೆ,
ಎಲ್ಲ ಕರೆಕ್ಟ್ ಆಗಿ ಆಗ್ತಾ ಇದೆ, ಆಗ್ತಾ ಇದೆ. ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಾವ್ ಇನ್ಫಾರ್ಮ್ ಮಾಡಿದ್ರೆ ಬಂದ್ ಮಾಡ್ತಾರೆ.
ಬೀದಿ ದೀಪಗಳೆಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ವರ್ಕ್ ಮಾಡ್ತಾ ಇದೆ.
ಇದೆ, ಕಂಪ್ಲೇಂಟ್ ಮಾಡಿದ್ರೆ ಆಗತ್ತೆ.
ಈಗ ಕರೆಕ್ಟ್ ಆಗಿ ಇರೋದೆಲ್ಲ ಕರೆಕ್ಟ್ ಆಗಿ ಇದೆಯಾ?
ಎಲ್ಲ ಕರೆಕ್ಟ್ ಆಗಿದೆ.
ಓಕೆ, ಆಮೇಲೆ ನೀರಿನ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ಇಲ್ಲಿ?
ಇನ್ನು ನೀರು ಎಲ್ಲ ಸರಿಗಿದೆ.
ನೀರ್ ಸರಿಯಾಗಿ
ಲಾಸ್ಟ್ ಟೈಮ್ ಏನೋ ನೀರ್ ಸ್ವಲ್ಪ ಇದಾಗ್ ಬಂತು, ನಾವು ಕಂಪ್ಲೇಂಟ್ ಮಾಡಿದ ತಕ್ಷಣ ಆಕ್ಷನ್ ತಗೊಂತಾರೆ.
ಬಂತು. ಓಕೆ, ಇನ್ನು ಕಸದ ಸಮಸ್ಯೆ ಏನಾದ್ರು ಇದೆಯಾ ಈ ಕ್ಷೇತ್ರದಲ್ಲಿ?
ಕಸ ಸಮಸ್ಯೆ ಎಲ್ಲ ನೋಡ್ದಿರಲ್ವಾ, ಗೊತ್ತಾಗತ್ತಲ್ವಾ ನಿಮ್ಗೆ ಮೇನ್ ಎಂಟ್ರೆನ್ಸ್ ಅಲ್ಲೇ.
ಅಲ್ಲ, ನೀವು ಹೇಳ್ಬೇಕು, ಯಾಕೆಂದ್ರೆ ನೀವು ಇಲ್ಲಿನ ನಿವಾಸಿಗಳು, ನೀವು ಇಲ್ಲಿನ ಮತದಾರರು.
ನಾವು ಹೇಳ್ತೀವಿ, ಬಟ್ ನೀವು ಬರೋವಾಗ ಲೈವ್ ಆಗಿ ಗೊತ್ತಾಗತ್ತಲ್ವಾ ಏನ್ ಪ್ರಾಬ್ಲಮ್ ಇದೆ ಇದ್ರಲ್ಲಿ.
ಕರೆಕ್ಟ್, ನಾವು ನೋಡ್ಕೊಂಡ್ ಬರ್ತೀವಿ.
ಓಕೆ, ಇನ್ನ ತಮ್ಮ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ? ದಿನೇಶ್ ಗುಂಡೂರಾವ್ ಅವರು ಬರ್ತಾರಾ ಕ್ಷೇತ್ರಕ್ಕೆಲ್ಲ?
ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ಅವ್ರ ಕಡೆಯಿಂದ ಲೀಡರ್ಸ್ ಎಲ್ಲ ಮಾಡ್ತಾರೆ, ಅವ್ರ ಕಡೆಯಿಂದ ಇವರು ಕಾರ್ಪೊರೇಟರ್ ಎಲ್ಲ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಮಾಡ್ತಾರೆ.
ಮಾಡ್ತಿರ್ತಾರೆ. ಹ್ಮ್ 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 ಹ್ಮ್. ಪರವಾಗಿಲ್ಲ, ಆಗಿದ್ರೆ ಏನು ಸಮಸ್ಯೆ ಇಲ್ಲ ಕ್ಷೇತ್ರದಲ್ಲಿ.
ಸಮಸ್ಯೆ ಏನಿಲ್ಲ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ವೆಂಕಟೇಶ್ ಅಂತ.
ಓಕೆ, ನಿಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದ್ರೂ ಸಮಸ್ಯೆಗಳಿದೆಯಾ ಅಥವಾ ಎಲ್ಲ ಅಭಿವೃದ್ಧಿ ಕೆಲಸಗಳು ನೀಟಾಗಿ ಆಗ್ತಿದ್ಯಾ?
ಹೌದು, ನೀಟಾಗಿ ಆಗ್ತಾ ಇದೆ. ಇಲ್ಲಿವರೆಗೆ ಯಾವುದು ತೊಂದರೆ ಏನಿಲ್ಲ, ಏನು ತೊಂದರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ.
ನಮ್ಗೆ ಸೌಕರ್ಯ ಏನ್ ಬೇಕೋ ಅದೆಲ್ಲ ಮಾಡ್ತಾರೆ. ಏನಾದ್ರು ಕರೆದ್ರೆ ಬರ್ತಾರೆ.
ಹಾಗಿದ್ರೆ ಶಾಸಕರ ಕೈಗೆ ಸಿಗ್ತಾರೆ, ಬರ್ತಾರೆ,
ಸಿಗ್ತಾರೆ, ಕೌನ್ಸಿಲರ್ ಸಿಗ್ತಾರೆ, MLA ಸಾಹೇಬರು ಸಿಗ್ತಾರೆ.
MLA ಸಾಹೇಬರು ಬರ್ತಾರೆ.
ಏನ್ ಹೇಳಿದ್ರೂ ಬರ್ತಾರೆ, ಅದೇನು ತೊಂದರೆ ಇಲ್ಲ.
ಓಕೆ.
ನಮ್ಮ ಕ್ಷೇತ್ರಕ್ಕೆ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ, ಈಗ ಅದೇ ಏನು ರಸ್ತೆ ಸಮಸ್ಯೆ ಇರ್ಬೋದು, ರಸ್ತೆ ಗುಂಡಿ ಸಮಸ್ಯೆಗಳು.
ನಮ್ಮ ಲಕ್ಷ್ಮಣಪುರಿಯಲ್ಲಿ ಯಾವ ತೊಂದರೆನೂ ಇಲ್ಲ.
ಓಕೆ, ಈ ವಾರ್ಡ್ ಅವ್ರು ನೀವು ಅಂದ್ರೆ ಈ
ವಾರ್ಡವರ ನೀರು, ಶೌಚಾಲಯ ಎಲ್ಲ ಮನೆ ಮನೆ ಕಟ್ಕೊಟ್ಟಿದ್ದಾರೆ.
ಹೌದಾ?
ಹೌದು, ಬೀದಿ ದೀಪಗಳು ಎಲ್ಲ ಮನೆಯಲ್ಲೇ LED ಹಾಕಿದ್ದಾರೆ.
ಬೀದಿ ದೀಪಗಳು?
ಇದಕ್ಕೆ ಮುಂಚೆ ಪವರ್ದಿತ್ತು, ಲೈಟ್ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಒಂದು ಇವಾಗ CC camera ಬೇಕು, ಅದೊಂದು ಬೇಕು ಸೇಫ್ಟಿಗೆ.
CC camera ಬೇಕು ಒಂದ್ ಸೇಫ್ಟಿಗೆ. ಹ್ಮ್ ಹ್ಮ್ ಒಂದೇ ಕೊರತೆ ಇರೋದು, ಬೇರೆ ಎಲ್ಲ ಓಕೆನಾ?
ಅದೊಂದು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಅದು ಬೇರೆ ಏನಿಲ್ಲ. ಎಲ್ಲದಕ್ಕೂ ಬರ್ತಾರೆ. ಅವಾಗ ಅವಾಗ ಏನ್ ಹೇಳಿದ್ರೆ ತಕ್ಷಣ ಬರ್ತಾರೆ. ಒಂದ್ ಸಾವಾದ್ರೂ ಬರ್ತಾರೆ, ಒಂದ್ ಫಂಕ್ಷನ್ ಬಡವರು ಕರೆದ್ರೂ ಮದುವೆಗಳಿಗೆ ಎಲ್ಲದಕ್ಕೂ ಬರ್ತಾರೆ.
ಹ್ಮ್ ಹ್ಮ್ ಓಕೆ, ಕಳೆದ 6 ಬಾರಿ ಕೂಡ ದಿನೇಶ್ ಗುಂಡೂರಾವ್ ಅವರೇ ತಮ್ಮ ಕ್ಷೇತ್ರದ ಶಾಸಕರು. ಏನ್ ಹೇಳ್ತೀರಾ ಶಾಸಕರ ಬಗ್ಗೆ ವಿಶೇಷ?
ಅದಕ್ಕೋಸ್ಕರನೇ ಅವ್ರನ್ನೇ ಗೆಲ್ಲಿಸ್ತಾ ಇದೀವಿ.
ಹ್ಮ್ ಹ್ಮ್
ಮಿನಿಸ್ಟರ್ ಮಾಡ್ಬೇಕಂತಾನೆ ನಮ್ಗೆಲ್ಲ ಆಸೆ ಇದೆ ಗಾಂಧಿನಗರ ಕ್ಷೇತ್ರಕ್ಕೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಅಶ್ವಥ್ ನಾರಾಯಣ ರೆಡ್ಡಿ ಅಂತ.
ಓಕೆ, ಈಗ ತಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆಯಾ ಅಂತ?
ಸ್ವಲ್ಪ ನಿಧಾನ ಆಗ್ತಾ ಇದೆ ಕೆಲಸಗಳು, ಫಾಸ್ಟ್ ಆಗಿಲ್ಲ.
ಓಕೆ
ನಮ್ಮ ಮಾನ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಅವರು ಇನ್ನೂ ಸ್ವಲ್ಪ ಫಾಸ್ಟ್ ಆಗಿ ಕೆಲಸಗಳನ್ನ ಕೈಗೆ ತಗೋಬೇಕು.
ಓಕೆ.
ಸಿಟಿ ರೋಡ್ಸು ಗುಂಡಿಗಳೆಲ್ಲ ಮುಚ್ಚಿಸ್ಬೇಕು. ಎಲ್ಲ ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳು ಶೀಘ್ರಗತಿಯಲ್ಲಿ ಮಾಡಬೇಕು.
ಇಡೀ ಬೆಂಗಳೂರಲ್ಲೂ ಈ ಗುಂಡಿಗಳ ಸಮಸ್ಯೆ ಇರುವಂತದ್ದು ಒಂದಷ್ಟು ಮುಚ್ಚುವಂತ ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ. ಆದ್ರೆ ತಮ್ಮ ಕ್ಷೇತ್ರದಲ್ಲೂ ಕೂಡ ಗುಂಡಿ ಸಮಸ್ಯೆ ಇದೆ.
ಗುಂಡಿ ಸಮಸ್ಯೆ ಇದೆ ನಮ್ಮ ಕ್ಷೇತ್ರದಲ್ಲೂ. ನೋಡಿ, ನೀವು ಇಲ್ಲೇ ನೋಡಿ, ಹಾಸ್ಪಿಟಲ್ ರೋಡ್ ನೋಡಿ ಎಷ್ಟು ಸಮಸ್ಯೆ ಇದೆ. ಎಲ್ಲ ಗುಂಡಿಗಳು ಸರಿಯಾಗಿ ಮುಚ್ಚುತ್ತಾ ಇಲ್ಲ ಸರ್ಕಾರದವರು. ಒಂದು ಈಗ ಇವಕ್ಕೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕು ಸರ್ಕಾರದವರು. ಆಗ್ಲೇನೆ ಈ ಗುಂಡಿಗಳೆಲ್ಲ ಶೀಘ್ರಗತಿಯಲ್ಲಿ ಎಲ್ಲ ಕ್ಲೋಸ್ ಆಗೋದು. ಈ ಸಿಟಿ ಆಲ್ವೇಸ್ ಕ್ಲೀನ್ ಆಗಿರ್ಬೇಕು.
ಸ್ವಚ್ಛತೆ ವಿಚಾರವಾಗಿ ಏನ್ ಹೇಳ್ತೀರಾ? ಇಲ್ಲಿ ಕಸದ ಸಮಸ್ಯೆ ಇದೆಯಾ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಅದೇ, ಅದು ಕಸದ ಕ್ಷೇತ್ರದಲ್ಲೂ 100% ವರ್ಕ್ ಆಗ್ತಾ ಇಲ್ಲ, ಒಂದು 40% ವರ್ಕ್ ಆಗ್ತಾ ಇದೆ. 60% ಮಾಡ್ಬೇಕಾಗಿರೋದು ಇದೆ.
ಓಕೆ, ನೀರೆಲ್ಲ ಸಮರ್ಪಕವಾಗಿ ಬರ್ತಾ ಇದೆಯಾ ಹೆಂಗೆ?
ನೀರು ಸಮರ್ಪಕವಾಗಿ ಬರ್ತಾ ಇದೆ, ಕಾವೇರಿ ನೀರು ಬರ್ತಾ ಇದೆ, ನೀರಿನ ಸಮಸ್ಯೆ ಇಲ್ಲ.
ಏನ್ ಸಮಸ್ಯೆ ಇಲ್ಲ. ಓಕೆ, ಬೀದಿ ದೀಪಗಳು? ಬೀದಿ ದೀಪಗಳು
ಬೀದಿ ದೀಪಗಳೆಲ್ಲ ಸರಿಯಾಗಿ ವರ್ಕ್ ಮಾಡ್ತಾ ಇದ್ದಾವೆ, ವರ್ಕ್ ಮಾಡ್ತಾ ಪ್ರಾಬ್ಲಮ್ ಇಲ್ಲ.
ವರ್ಕ್ ಮಾಡ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಒಳಚರಂಡಿ ವ್ಯವಸ್ಥೆ ಅದೆಲ್ಲ ಚರಂಡಿ ವ್ಯವಸ್ಥೆ?
ಒಳಚರಂಡಿ ವ್ಯವಸ್ಥೆ ಇನ್ನೂ ಸ್ವಲ್ಪ ಮಾಡಬೇಕಾಗಿದೆ.
ಹ್ಮ್
ಸಿಟಿನಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳು ಕಾರ್ಯಗಳನ್ನು ಮಾಡಬೇಕು ಮಾನ್ಯ ದಿನೇಶ್ ಗುಂಡೂರಾವ್ ಅವರು.
ಏನ್ ಹೇಳ್ತೀರಾ?
ಅದು ಒಂದು ಫೋಟೋ ಶೂಟ್ ಮಾಡಿ ಅದೆಲ್ಲ ಮಾಡಿದ್ರು. ಎಷ್ಟು ಪ್ರಯತ್ನ ಮಾಡಿದ್ರು ಇದನ್ನ ಕ್ಲೀನ್ ಆಗಿ ಮಾಡಕ್ ಆಗ್ತಾ ಇಲ್ಲ ನಮ್ ಕೈಲಿ. ಕ್ಲೀನ್ ಆಗಿ ಇಡೋಣ ಅಂತ ಹೇಳಿದ್ರೆ ಯಾರ ಕಡೆ ಯಾರು ಇದಕ್ಕೆ ಜವಾಬ್ದಾರಿ? ಅವ್ರ ಜನಕ್ಕೆ ಏನಾಗುತ್ತಂದ್ರೆ, ಓ ಇಲ್ಲಿ ಕಸ ಹಾಕೋ ಜಾಗ, ಇಲ್ಲಿ ಹಾಕೋಣ ಅಂತ ಅವ್ರಿಗೆ ಆಗುತ್ತಾರೆ. ಮತ್ತೆ ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳಿದೆ ನಮ್ಮ ಹಿಂದ್ಗಡೆ, ಎಲ್ಲರೂ ತಂದು ಇಲ್ಲಿ ಹಾಕ್ತಾರೆ. ಮತ್ತೆ ಈ ಸರೌಂಡಿಂಗ್ ಅಲ್ಲಿ ತುಂಬಾ ಕಂಜೆಸ್ಟೆಡ್ ಜಾಗ ಇರೋದ್ರಿಂದ, ಹೆವಿಲಿ ಪಾಪ್ಯುಲೇಟೆಡ್, ತುಂಬಾ ಟ್ರಾಫಿಕ್ ಝೋನ್ ಇರೋದ್ರಿಂದ ಕಸ ಹಾಕಕ್ಕೆ ಈ ತರ ಒಳ್ಳೆ ಜಾಗ ಸಿಗ್ತಾ ಇಲ್ಲ. ಪ್ಲಸ್ ಯೂರಿನೇಷನ್, ಮೂತ್ರ ವಿಸರ್ಜನೆ ಮಾಡ್ತಾರೆ. ಅದು ನಾವು ಮೂತ್ರ ವಿಸರ್ಜನೆ ಮಾಡೋರ್ಗುನು ಸಿಕ್ಕಾಪಟ್ಟೆ ಸತಿ ನಾವು ಕೇಳ್ತೀವಿ ಅವ್ರಿಗೆ, ಏ ಇಲ್ಲಿ ಮಾಡಬಾರ್ದು ಅಂತಾರೆ. ಕೆಲವರು ಆಯ್ತು ಅಂತ ಹೋಗ್ತಾರೆ, ಕೆಲವರು ನಮ್ಗೆ ಉಲ್ಟಾ ಬೈಯಕ್ ಬರ್ತಾರೆ, ಜಗಳ ಆಡಕ್ ಬರ್ತಾರೆ. ಆದ್ರಿಂದ ಅದೇ ಯಾವತ್ತು ಮುಕ್ತಿ ಸಿಗತ್ತೋ ಗೊತ್ತಿಲ್ಲ ನಮಗೆ.
ಎಸ್ ವೀಕ್ಷಕರ, ಸಂಬಂಧ ಈ ಬಗ್ಗೆ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈ ಗೌಡ್, ರೆಬೆಲ್ TV, Bengaluru.